ಓ ಓಹೋ ಕೊಡ್ತೀನಿ. ಓ ಓ ನಾಟಕ ಮಾಡಕ್ ಬಂದ ನಾಟಕ ಏ ಅಂತ. ಏ ಹೇ ಹೇ ಹೇ.
ಹೊಡಿಲಿ ಒಂದೇಟು. ಅಯ್ಯ ಅಕ್ಕ ಹೊಡಿಲಿಲ್ಲ. ಹಾಂ, ಹೊಡೆದ್ ನೋಡ. ಅಲ್ಲಿ ನೋಡು ಅವಾಜ್. ಅಯ್ಯೋಯ್ಯೋ ಅಯ್ಯೋಯ್ಯೋ ಅಯ್ಯೋ ಓಹೋ ಓಹೋ ಅಯ್ಯ, ಇನ್ನೂ ಜ್ವರ ಮಾಡ್ತಾನ. ಅಯ್ಯ, ಒಂದು ಏಟು ಇಟ್ಕೊಂಡಂಗಿಲ್ಲ ಒಂದು ಅಲ್ಲಿ ನೋಡು. ಹೌದು.
ಕಣ್ಣಾಗ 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 ಏನೋ ಕೊಂಡಿತ್ತು.
ಅಯ್ಯ, ನಿದ್ದೆ ನಿದ್ದೆ ನಿದ್ದೆ
ನೋಡ್ರಿ ಫ್ರೆಂಡ್ಸ್, ಇವತ್ತ ಇಷ್ಟ.
ಜಗಗಂಟ ಏನದ? ಹಾಂ,
ಫ್ರೆಂಡ್ಸ್ ನೋಡ್ರಿ, ಇವಾಗ ಇಲ್ಲಿ ನಮ್ಮಮ್ಮ ತೊಳೆದಿಟ್ಟಿದ್ದಾರೆ ಪಾತ್ರೆಗಳೆಲ್ಲ. ಅದೇ ಅಕ್ಕಿದ್ದು, ಜೋಳ, ಚಪಾತಿ ಹಿಟ್ಟೆಲ್ಲ ನೋಡ್ರಿ ಮಾಡಾಗೈತಿ. ತುಳಸಿ ಗಿಡ ಇಲ್ಲಿ ಇಟ್ಟಿವಿ. ಇಲ್ಲಿ ಒಳಗ
ಈ ಚಡ್ಡಿನೂ ಹಾಕೊಳ್ಳೋಣ ಅವತ್ತು ಎದ್ದಾವ.
ಹ್ಞೂ ಹ್ಞೂ
ಆದ್ರೂ ತಡ
ಇನ್ನೊಂದು ಎರಡೆರಡು ನೋಡ್ರಿ. ನಮ್ಮ ಮಮ್ಮಿ ಕೂತಿದ್ದಾರೆ ಯಕ್ಷಿತನ ಹಿಡ್ಕೊಂಡು. ಯಕ್ಷಿತು ಇವಾಗ ಎದ್ದ.
ಬರೇ ಇದ ತಿನ್ನೋದು, ಮಲ್ಗೋದು, ಹೇಳೋದು, ಆಟ ಆಡೋದು. ಹೆಂಗ್ ಕುಂತಾರ ನೋಡು.
ಇಲ್ಲಿ ಇಲ್ಲಿ ನಮ್ಮ ಮೇಡಮ್ ಅವ್ರು ಕುಂತಾರ. ಇಲ್ಲಿ ನಮ್ಮ ಆಂಟಿ ಅಡುಗೆ ಮಾಡಕ್ ಹೊಂಟಾರ. ಏನು ಮಾಡಿ ತೋರ್ಸ್ಬಾ ಬಂದೆ ಆಂಟಿ. ಮಾ ಏನೋ ಸ್ಪೆಷಲ್ ಮಾಡಾಳಂತ,
ಏನ್ ಸ್ಪೆಷಲ್ ಅವ?
ಏನೋ ಒಂದು ಸ್ಪೆಷಲ್ ಮಾಡಾಳಂತ. ಏನಿದು?
ಅವಲಕ್ಕಿ ರಸ
ಓಹೋ ಹೋ.
ರೆಡಿ ಆಗೈತಿ.
ಆಫ್ ಮಾಡು.
ಆಫ್ ಮಾಡಬೇಕು.
ಹಾಂ.
ಏನು ಬಿಟ್ಕೊಂಡೈತಿ.
ಹ್ಞೂ
ಅವಲಕ್ಕಿ ನೆನೆ ಇಟ್ಟೈತಿ.
ಹ್ಞೂ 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 ಇವತ್ತು ನಮ್ಮ ಅಂಟಿನ ಮಾಡಾಕತ್ತಾಳೆ.
ನೆನೀತು ಅವಲಕ್ಕಿ ಬಸ್ಕೊತೀನಿ.
ಯಾಕಂದ್ರೆ ನಮ್ಮಮ್ಮ ಅವೆಲ್ಲ ತಿಕ್ಕಿದ್ಲ ಮತ್ತು ಇದನ್ನು ತಿಕ್ಕಿದ್ಲು. ಅದಕ್ಕೆ ನಮ್ಮ ಅಂಟಿ ಹೆಚ್ಕೊಂಡು ಮಾಡ್ಯಾಳ. ನಮ್ಮ ಅಪ್ಪಂಗೆ ಹುಷಾರಿಲ್ಲ, ಜ್ವರ ಬಂದೈತಿ ಅದಕ್ಕೆ.
ನೋಡ್ರಿ ಇಲ್ಲಿ ಬಂದಾರ, ಇಲ್ಲಿ ನೀರು ತಗೊಂಡು. ಏನ ನನ್ನ ಹೆಸರೇನ? ಬಾರ ಅವನ ತಗೋದ.
ಏಟ್ ತೆಗ್ದು ಹೋಗತ್ತ ಹೊಂಟ ಮತ್ತೆ ಹೊಂಟ ಬುಡಕ್ಕೆ ಸೂತ ಬುಡಕ್ಕೆ
ಹಾಯ್.
ಬರುತ್ತಾನ ಬರುತ್ತ.
ಆ ಬರ್ತಾನಂತೆ ನೋಡ್ರಿ ಇಲ್ಲಿ.
ನಾವೇ ಮುಖ ತೊಳಿತೀವಿಲ್ಲ.
ಒಂದ ನೋಡ್ರಿ.
ಯಾ ತಮ್ಮಗ ಹಾಲು ಕುಡಿಸ್ತೀಯ? ನೋಡ ಮನೆ ಅಸ್ಮಿತನ್ ಕೇಳ್ತಾನ, ಅಸ್ಮಿತಾ ಅಂತಾನ. ಅಯ್ಯವ್ವ.
ಲಾಲಿ ಲಾಲಿ ಚಿಲಿಯಾ.
ಯಾಕೆ ಹಾಕಿದೆ ತೆಗಿಯ ನೀನ. ನೋಡ್ರಿ, ಅವಲಕ್ಕಿ ರೆಡಿ ಆಯ್ತು, ತಿನ್ನಾಕತ್ತಾರ ಎಲ್ಲಾರು. ಇವ ಹಾಲು ಕುಡ್ದ.
ಈಗ ಜಿಗ್ಗರಾದ.
ನಾವೇನು ರೆಡಿ ಆಗ್ಯಾಳ ಈಗ ತಿನ್ನಕ ಪಾಪ. ಹಾ, ಅತ್ತಗೆ ಚಳಿ ಆಗತೈತಿ, ಜ್ವರ ಅದಾವಲ್ಲ, ಚಳಿ ಆಕತಿ. ಏಯ್, ತಿನ್ನಿಸ್ತೀನಿ ಇರಮ್ಮ.
ನಮಗೆ ಹಾಕ್ಬೇಡ ಮಾದೇ.
ಆಮೇಲೆ ಹಾಕೋಣ.
ಹ್ಞೂ, ಹಾಯ್ ಮಾಡಪ್ಪಾಜಿ, ಹಾಯ್ ಏನು ನಾಷ್ಟ ಮಾಡಿ ಬರ್ರಿ ಏನು.
ಏಕ ಯಾವ ಆಕ್ಸಿಡೆಂಟ್ ಮುಗೀತ ಕೆಳಗೆ ಇಳೀರಿ, ನಿಮ್ಮ ನಿಮ್ಮ ತಟ್ಟೆ ನೀವು ತಗೋರಿ.
ಹೋ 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 ಹೋ, ಏನಾಯ್ತು? ಬಡಿಸ್ಕೊಂಡೆ?
ನೀರ್ ಚಲಿಲ್ಲ, ನೀರ್ ಚಲಿಲ್ಲ.
ಏ ಏ ಉಷ್ಟು
ಏಯ್ ಹಲೋ, ಗಾಡಿ ಮೇಲೆ ಇಟ್ಟೇನಿ, ಹೋಗು.
ಎತ್ತ ಕರಿ ಬರ್ರಿ ಏನು,
ಹಿಡ್ಕೊಳ್ಳಿ.
ಮಮ್ಮಿ
ನಾಷ್ಟ ಮಾಡಿ ಬರ್ರಿ ಏನು.
ತಡಿ, ಬಜ್ಜಿ ತಗೊಂಡ್ಬರ್ತೀನಿ, ಹಿಡ್ಕೊ ಇದನ್ನ.
ಬಜ್ಜಿ.
ಕೆಳಗೆ ಗಾಡಿ ಮೇಲೆ ಇಟ್ಕೊಂಡ ಅಂತ.
ಅಯ್ಯ ಸುಳ್ಳ.
ನಿಜ ಸುಳ್ಳ? ಕರೆಕ್ಟಾಗಿ ಹೇಳ್ಬೇಕು.
ಹೋಗು.
ಏನಾದ್ರೂ ಇರ್ಲಿಲ್ಲ ನೋಡು, ಪೆನಾಲ್ಟಿ 100 ರೂಪಾಯಿ.
ಓವ ಅಜ್ಜಿ ಎಲ್ಲಾರು.
ನೋಡ್ರಿ ಅವಲಕ್ಕಿ ಮಸ್ತ್ ಮಸ್ತ್.
ವಡ ತಂದಾನ.
ವಡೆನಾ? ಏನು ವಡೆ? ತೂತು ವಡೆ.
ಉದ್ದಿನ.
ಡಬ್ಬಿ ಇರ್ತೈತಲ್ಲ ಉದ್ದಿನ ವಡೆ.
ನಾನು ವಡೆ ಅಂತ ಅಷ್ಟೇ ಹೇಳಿದ್ದ.
ಯಾವ್ದಾರ ವಡೆ.
ನೋಡ್ರಿ, ಇದು ಚಟ್ನಿ ಚಟ್ನಿ ಮಸ್ತ್ ಇರುತ್ತೆ.
ನಮ್ಗೆ ಎರಡವ.
ಕರೆಕ್ಟ್ ಇದೆ. ಅವಂಗೊಂದು, ಎತ್ತರಂಗೊಂದ, ನನಗೊಂದ, ನಿನಗೊಂದು, ನವ್ಯಾಗೊಂದು, ಈಕಿಗೊಂದು, ಮಾಮಗೊಂದು, ಅಲ್ಲೊಂದು ಐತಿ, ವಿಪುಲ್ಗೊಂದು.
ಎಷ್ಟ್ರದ? ಹ್ಞೂ ಹ್ಞೂ ಯಕ್ಷಗ ಯಕ್ಷ ತಿನ್ನಲ್ಲನ?
ನೆಕ್ಸ್ಟ್ ನೆಕ್ಸ್ಟ್ ವರ್ಷ.
ಹೆಂಗಾಗೈತಿಮ್ಮ ಮಲೆ ರೊಟ್ಟಿ ಮಾಡಿರೋದು?
ಸೂಪರ್. ಹ್ಞೂ, ಮಸ್ತ್ ಇವು.
ಬಾ ಮನಸ್ಬಿಡೋಣ ಒಂಚೂರು ಗುಮ್ಮಸ್ತದವಲ್ಲ ಅವಲಕ್ಕಿ.
ಏನು? ಇಲ್ಲ ಇಲ್ಲ,
ಅಕ್ಕ, ನಿಮ್ಗೆ ತಿನ್ನಕ್ಕೆ ಬರ್ತೈತೆ ನೋಡ.
ಹಾಂ, ನಂಗೆ ತಿನ್ನಕ ಬರಲ್ವಾ?
ಹ್ಞೂ.
ಈ ಥರ ತಿಂತಾನಲ್ಲ, ಗುಡ್ ಬಾಯ್. ಹ್ಞೂ, ಸೂಪರ್. ಹೇಳು, ಬಾಯ್ ಬಿಟ್ಟು ಹೇಳ್ಬೇಕು.
ಸೂಪರ್ ಅನ್ನ ಪಾಪ.
ಬ್ರಷ್ ಮಾಡಿಯಾ? ಮಕ ತೊಳ್ದಿಯಾ?
ಸೂಪರ್ ಅನ್ನ.
ಬನ್ನಿ ತಿನ್ನು ಬನ್ನಿ, ನಾಷ್ಟ ತಿನ್ ಬನ್ನಿ.
ಬನ್ನಿ ತಿನ್ನಿ.
ಊಟ ಆಯ್ತಾ ನಾ ಕೇಳು.
ಅವಲಕ್ಕಿ ತಿನ್ ಬನ್ನಿ.
ಊಟ ಆಯ್ತಾ ಫ್ರೆಂಡ್ಸ್? ನಿಮ್ದು
ಇದು ಕೇಳು, ಏನೋ ಕೇಳಾಕತ್ತಿದ್ದಿಲ್ಲ. ನೋಡ್ರಿ ಇವಾಗ ಹೊರಗಡೆ ಕುತ್ಕೊಂಡು
ಏ ನಮಿತಾ, ಬಾಯ್ ತೊಳಿ ಹೋಗಿ. ಹಾ ಸೂಪರ್ ಸೂಪರ್.
ತಡಿ ವಿಡಿಯೋ ಮಾಡಕತ್ತೀನಿ.
ಹಾ ಸೂಪರ್. ಹಾ ಸೂಪರ್ ಸೂಪರ್. ಬಾಯ್ ತಕೊಂಬ.
ಈಗ ಎಲ್ಲರಿಗೂ ತೋರಿಸ್ತಾನೆ. ಏಯ್ ಅಲ್ಲೋಡು, ಅವ್ರಿಗೆ ತೋರ್ಸಕತ್ತಾನ ಮಾರಿ ಗಿಡದು.
ಅದ ಖಾಲಿ ಆಯ್ತು ಅಂತ ಅಭ್ಯಾಸ ಅದ.
ಹಾ.
ಮಾ ಹೊಸ್ ಮಾಡವ ಚಲೋತ್ನ ಬಸಮ್ಮಜ್ಜಿ ಇರ್ತಿದ್ಲು ತಾನ ಊಟ ಬಿಟ್ಟು.
ಓ ಹಾ, ಬಸಮ್ಮಜ್ಜಿ ಹಸ್ ಮಾಡಿದ್ರ ಮತ್ ನಾವ್ ಹಸ್ ಮಾಡೇ ಹಾಕೋದು. ಸಣ್ಣ ಏನು ಕಾಣಲ್ಲಕ್ಕಿ.
ನೋಡ್ರಿ ಮರ ನೋಡ್ರಿ ಎಷ್ಟು ಚಿಕ್ಕದೈತಿ.
ಇವನ ಹಸ್ಮಾಡಿಲ್ಲ ಕಕ್ಕಿ.
ಹಸ್ ಮಾಡಿದ್ಲ?
ಇಲ್ಲ, ಹಸ್ಮಾಡಿಲ್ಲ ಇವನು.
ಮಾಡಿಲ್ಲನ?
ಐತ್ ನೋಡ್ ತಟ್ಟದ ಮೇಲೆ.
ನೋಡ್ರಿ ಈಗ ಮಧ್ಯಾಹ್ನ ಊಟಕ್ಕೆ ನಾವು ಚಪಾತಿ, ಶೇಂಗಾ ಚಟ್ನಿ, ಇದು ಹಾಗಲಕಾಯಿ ಪಲ್ಯ, ಇದು ನೋಡ್ರಿ ಇದು
ಯಾರಿಗೆ ಯಾಕೆ?
ಬಿಡು.
ಹೀರೆಕಾಯಿ ಪಲ್ಯ, ಆಮೇಲೆ ಮೂಲಂಗಿ, ಇಷ್ಟೆಲ್ಲ ನಡೆದೈತಿ. ಅಲ್ಲಿ ಇದಿತ್ತಲ್ಲ ಚಟ್ನಿ, ಮಾವಿನಕಾಯಿ ಚಟ್ನಿ, ಮಾವಿನಕಾಯಿ ಚಟ್ನಿ ಮತ್ತು ಹಚ್ಚ ಇಲ್ಲ ಹಚ್ಚ.
ಇಲ್ಲ ಐತ್ ನೋಡ್. ಸಾಕಾ?
ಬಿಡ ಸಾಕು. ಅವ್ನು ನೋಡಲ್ಲ ಉಪ್ಪಿನಕಾಯಿ ಹೆಂಗೆ ಆಟ ಆಡಕತ್ತಾನ.
ಬೇಡ ಸರಿ, ಫಸ್ಟ್ ಇದು
ನೆಗಡಿ ಆದೈತೆ ಬಿಡ ಆತು.
ಮನೆ ಇಲ್ಲಿ ನೋಡ್ಕೊ ನಿನ್ ಮಗನ ಮತ್ತೆ ಉಪ್ಪಿನಕಾಯಿ ಉಷ್ಟು ಕಲಿಯಬೇಕೇನು?
ಚೆಲ್ಲಾಡ್ತಾನ. ಪಲ್ಯ ಹೆಂಗಾಗೈತೆ ನೋ.
ಶೇಂಗದ.
ಈಗ ಟೈಮು ಆಲೆ 4 ಗಂಟೆ ಆತು. ಲೇಟ್ ಆಯಿತು ಎಲ್ಲ ಮಾಡ್ಬೇಕಂದ್ರೆ ಹುಡ್ರು ಕಟ್ಕೊಂಡು.
ಏ
ಹಾಂ
ಏಯ್
ಚಪಾತಿ ಇದು ಐತಿ ನೋಡು, ಹಿಟ್ಟಿನ ಪಲ್ಯ, ಹಿಟ್ಟಿನ ಪಲ್ಯ.
ಹಾಂ ಏಯ್ ಹಿಟ್ಟಿನ ಪಲ್ಯ ತಿನ್ನಬಾರ್ದು ಈಗ.
ಅದು ಪುರಿಗೆ ಬಾ ನೀನು ಈ ಕಡೆ.
ಪುರಿಗೆ ಹಿಟ್ಟಿನ ಪಲ್ಯ ಅಲ್ಲದು, ಚಟ್ನಿ.
ಯಾಕೆ ಆ ಕಡೆನಾ?
ಹಾ, ಈ ಕಡೆನೆ ಬಾ ಇಲ್ಲೇ.
ಇವ್ನು ತೋರ್ಸು.
ನಾ
ಇವನಿಗೆ
ಅಲ್ಲೇ ಕುಂತೀಯಾ?
ಹಾಂ ಅಲ್ಲೇ ಕುಂದ್ರ, ಅಲ್ಲೇ ಕುಂದ್ರಂಗಿದ್ರೆ ಕುಂದ್ರ,
ಇಲ್ಲ ಕೊಡು ಬಂದ್ಬಿಡು.
ಕುಂದ್ರ ಬರ್ತಾನ.
ಎಲ್ಲಾರ ಕುಂದ್ರಿ.
ಇವ್ನು ತೋರ್ಸು.
ನನ್ ತಾಟ್ ಕೊಡ್ರಿ.
ಅವನ್ ನೋಡಲ್ಲಿ
ಏಯ್ ಮನೆ
ಅದ್ರೊಳಗೆ ಹೋಗ್ಸೋದ ಈಗ.
ಹಾ
ಹೋದಾನ ಇಳಿಸ್ಬಿಡು ತೆಳಗೆ, ತಂಪಾಗತ್ತೆ ಮತ್ತೆ.
ನನ್ ತಾಟ್ ಎಲ್ಲೈತೆ? ಹೌದು.
ಇಲ್ಲಿ ಕುಂದ್ರಿಸ್ಬಿಡ್ರಿ, ಇಲ್ಲಿ ಬೆಡ್ ಪ್ರೊಟೆಕ್ಟರ್ ಐತೆ ನೋಡಿ.
ಎತ್ತು ನೋಡ, ಇಟ್ಕೊಂಡು ನಿಂತು ಹೊಡಿಯೋದು ನೋಡು.
ಏನು ತಿನ್ನಕ್ ಬಿಡೋದಿಲ್ಲ ನೋಡ ಯಾರಿಗೂ ಅವ.
ನಿಂಗೆ ಏನೇನು ಹಚ್ಲಿ?
ಹಾ ಸೌತೆಕಾಯಿ, ಸೌತೆಕಾಯಿ ಇಲ್ಲ ಬಾಬಾ.
ನಮಿತಾ, ಪ್ಯಾಂಟ್ ತಂಬ ಸ್ವಚ್ಛ
ಅಕ್ಕಿ ತಲೆ ಸ್ನಾನ ಮಾಡಿಸ್ಬೇಕು ಈಗ ಉಂಡ್ಗುಟ್ಲೆ.
ದೀಪಾವಳಿ ಮಾಡೈತ.
ಯಾರಿಗೆ?
ಅವಾಗ ನಮಗೆ
ಈ ಕೋಲ್ಡಿಗೆ ಬೆಳಗ್ಗೆ
ಇವತ್ತು ಮಾಡಿಸಿ ಮತ್ತು ಮುಂದಿನ ವಾರ.
ಬೆಳಗ್ಗೆ ಮಾಡಿಸ್ಬಂತಾನೆ.
ಏ 7 ಗಂಟೆಗೆ ರೆಡಿ ಆಗ್ಬೇಕು, 7 ಗಂಟೆ ಅಂದ್ರೆ.
ಈಗ ಆಗ್ಲೇ ಕೋಲ್ಡು.
ಇದನ್ನ ಡ್ರೈ
ಅವಾಗ ಇನ್ನೂ ಕೋಲ್ಡ್ ಇರುತ್ತೆ ಬೆಳಿಗ್ಗೆ.
ಹೇರ್ ಡ್ರೈಯರ್ ತೊಗೊಂಡು
ಅಲ್ಲಿ ನೋಡ, ಜಡೆ ನೋಡಿ ಅದೇ.
ಹೆಂಗೆ ಮಾಡ್ಕೊಂಡು ನೋಡು.
ಇಡು. ಅದೇ ಕಲೆ.
ಹಾಂ.
ಚೆನ್ನಾಗೈತೆ ಪಲ್ಯ.
ಹ್ಞೂ, ಸೂಪರ್.
ಇರುತ್ತಿಂದಲೇ ತಿನ್ನು.
ಅದು ಬಿಡು, ಇಲ್ಲಿ ಹಿಡ್ಕೊ.
ಹೀರಿಕಾಯಿ.
ಸೀದಾ ನಿಂದರು,
ನೋಡ್ರಿ ನನ್ನ ಕೂದಲ ಎಷ್ಟು ಉದ್ದ ಐತಿ.
ತಿನ್ನಂತಿಲ್ಲ, ನಿಂದರು.
ಹ್ಞೂ.
ಹ್ಞೂ.
ಓಯ್ ಅటు ಸೂಪರ್.
ಹಸ್ಕೊಂಬಿಟ್ಟ ಹುಡ್ರು.
ಅಮ್ಮ, ಸೌತೆಕಾಯಿ ಇಲ್ಲ.
ಏನು ಮಾಡ್ಕೊಂಡು ಯಾಕೆ?
ಸೌತೆಕಾಯಿ ಕರ್ ಕರ್ ತಿಂದೆ.
ಬಾ, ಸಾಯಂಕಾಲ ತರ ಅಂತ ಕೂತ್ಕೋ ಬಿಡು ನಮ್ಮಿ.
ಅವ ಏನು ಬಾಯ್ ಚಪ್ಪರಿಸ್ತಾನಲ್ಲ, ತಿನ್ನಿಸ್ಬೇಡ್ರಿ, ಗಂಟಲ್ದಾಗ ಕುತ್ಕೊಂಡಿರ್ತೈತೆ, ವಾಮಿಟ್ ಮಾಡಿಬಿಡ್ತಾನ ಅವನು.
ಚಪಾತಿ.
ಏನಿಲ್ಲ, ಸೀದಾ.
ಹಾಂ, ತಾಟ್ನ್ಯಾಗ ನೋಡು.
ಈ ಥರದ್ದು ಲೇಯರ್
ಹ್ಞೂ ಹ್ಞೂ
ಬೇಡ ಅಂತ ಬೈತಾರೆಲ್ಲ.
ಯಾವ ಲೇಯರು ಬೇಡ.
ಹಾಂ, ಆಸೆ ಪಟ್ಟು ತಿಂತಾನ, ಅದೇನೈತಿ ವಾಪಸ್ ನಮ್ಗೆ ಕೊಡ್ತಾನೆ ಗಿಫ್ಟಾಗಿ.
ಹ್ಞೂ, ಅದು ಒಳಗೆ ನುಂಗ್ಕೊಳ್ಳಲ್ಲ ಅವನು.
ಹ್ಞೂ
ಲುಕ್ಕಿಟ್ಟಿದ್ದೆ ಒಳಗೆ ಹೋಗುತ್ತೆ.
ಹ್ಞೂ
ನೀನು ಅದರ ಕೂತ್ಕೋತೇನು? ತಗೋ.
ಅವನು ಕುಂದ್ರಿಸೈತಲ್ಲ.
ಹ್ಞೂ, ಕೂತ್ಕೋ.
ನೋಡ್ರಿ,
ನೋಡ್ರಿ ಫ್ರೆಂಡ್ಸ್, ಇವನು ಬರೇ ಊಟ ಮಾಡೋದಿಲ್ಲ, ಏನೂ ಇಲ್ಲ.
ನಿದ್ದೆ ಬಂದೈತಂತ ಊಟ ಬಿಟ್ಟು ಚಿಕನ್ ತರಾಕತ್ತಾನ ಅಂದ್ರ
ಎತ್ತರ ಕುಂತ
ತರಕ್ತಾನ.
ಇಲ್ಲ.
ನೋಡು.
ಮತ್ತೆ ಹೋಗು.
ಅವ ವಿಪುಲ ಹಂಗ ಅಂದ,
ಮತ್ತು ನೀನು ಅದಕ್ಕೆ
ನಾಳೆ ಬೆಳಿಗ್ಗೆ ಹೇಳಿಲ್ಲ ಅಂದ್ರೆ ಐತ್ ನಿಂದು. ಆ ಹುಡುಗಿ ತಿನ್ನಾಕತೈತಿ ಅಲ್ಲನ, ತಿಂದ್ ಮಕ್ಕೊಬಾರ್ದ ಒಂದು ಬೆಳಿಗ್ಗೆ ತಿನ್ಲಿಲ್ಲ ಅಂದ್ರೆ ನಡಿತೈತಿ.
ಮಸ್ತಾಗೈತೆ ಹೋಗು.
ಅದು ಎದೆ ಮ್ಯಾಗ ಕುಂತಂಗೈತಿ.
ಒಂಚೂರು ತಿನ್ನು.
ಆ ಒಂದು ತುತ್ತು ನೀನ ತಿನ್ಸು ಸಾಕು.
ಬಿಸಿ.
ತಡಿ, ನಮ್ಮ ಅಂಟಿ ನನಗೆ ಒಂದು ತುತ್ತು ತಿನ್ನಿಸ್ತಾಳೆ.
ಪರಿಣಾಮ.
ಅವಾಗ ವಿಶ್ರುತವ್ರ ಮನೆಗೆ ಸೂಪರ್ ಆಗೈತಿ ಮಾ.
ಈಸಿ, ಬೇಗನ ಆಕತಿ.
ನಮ್ಮ ಅಂಕಲ್ ಬರಾಕ್ ಕುಂತಾರ, ತೋರಿಸ್ತೀನಿ ತಡ್ರಿ ಅವ್ರ ತಾಟ್ನ.
ಹೆಂಗೆ ಇದ್ರಿ ಅದು?
ಯಾಕೆ?
ಅನ್ನ ಹಾಕೊಂಡ್ಬಂದಿ ನೋಡಿ ನಾನು.
ಹೇಳಿ ನಾನು ಚಪಾತಿ.
ಬೆಳಗ್ಗೆ ಅದೇ ಆಗುತ್ತೆ ನನಗೆ ಬಿಡು.
ಸರಿ, ಯಾವಾಗ ತಿನ್ನು.
ಮನೆ ಅಂಟಿ ಮಸ್ತ್ ಐತೆ.
ಚಪಾತಿನ ತಿನ್ಬೋದು ನೋಡಿದ್ರಾಗೆ.
ಮಸ್ತ್ ಆಕೈತಿ ಚಪಾತಿ.
ಇಲ್ಲ ಇಲ್ಲ, ಇದು ಇಲ್ಲ, ನಮಗೆ ಚಾಯ್ಗೆ ಆಗುತ್ತೆ ಬೆಳಗ್ಗೆ ಅದು.
ಇವ್ರಮ್ಮ ಮಾಡ್ತಿದ್ಲು ಹಿಂಗ. ಗದಿನಾಗ ಇವ್ರಮ್ಮ ಹಿಂಗ ಮಾಡ್ತಿದ್ಲು.
ನಮ್ಮಿ ಒನ್
ಹ್ಞೂ.
ಕುದ್ಸಿದ
ಆದ್ರ
ಈರುಳ್ಳಿ.
ಹಾಂ.
ಮೊಟ್ಟೆ ಥರನ ಟೇಸ್ಟ್ ಐತಿ.
ಇವತ್ತೊಂದು ದಿವಸ ಹಂಗ ತಿನ್ನು.
ಬರೇ.
ನಾನು ತಿನ್ಕೊಬಿಡ್ತೀನಿ.
ಎದ್ದು ಇದ್ರ.
ಹಾಂ ವಿಪುಲ್ ಅಂಕಲ್,
ಡೈರೆಕ್ಟ್ ಒಡದ್ ಹಾಕಿರ್ತೀವಲ್ಲ
ಅಮ್ಮ, ಏನು?
ಇವತ್ತೊಂದು ದಿವಸ ಈರುಳ್ಳಿ
ಏನು ಬೇಕು?
ನಾವೇ. ಬಾಮ್ಮ.
ಬೇಕಾ? ಆಯ್ತು.
ನನಗೆ ಸಿಕ್ಕಿಲ್ಲ, ಇಲ್ಲ ಐತೆ ಅದು.
ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮಮ್ಮ ಪಾತ್ರೆ ತಿಕ್ತಾ ಇದ್ದಾರೆ. ನಾನು ಸ್ಕೂಲಿಂದ ಬಂದೆ, ಇವಾಗ ಸ್ಕೂಲ್ ಬಿಟ್ಟು ಜಸ್ಟ್. ನೋಡ್ರಿ ನಮ್ಮಮ್ಮ ಕೆಲಸ ಮಾಡ್ತಾರೆ.
ಪಾತ್ರೆ ತೊಳೆಯಾಕತ್ತೀನಿ. ನಮ್ಮ ತಂಗಿ ಹಿಟ್ಟು ನಾದಿದ್ಲು, ಪಲ್ಯ ಮಾಡ್ಯಾಳ, ಅನ್ನ ಮಾಡ್ಯಾಳ. ಈಗ ಚಪಾತಿ ಮಾಡಬೇಕು. ಇದಕ್ಕೆ ಪಲ್ಯ ಐತಿ ಊಟಕ್ಕೆ. ಟೈಮ್ ನೋಡಿದ್ರೆ ಭಾಳ ಆಗೈತಿ. ಹುಡ್ರಿಗೆ ಸ್ನಾನ ಅದು ಇದು. ಆಲೂಗಡ್ಡೆ.
ಅದು ಚಪಾತಿ ಹಿಟ್ಟು, ಇದು ಅನ್ನ. ಬೆಳಿಗ್ಗೆ ಟೊಮೆಟೊ ಬಾತ್ ಮಾಡಿದ್ವಿ, ಅದನ್ನ ತಿನ್ಕೊಂಡು ಮುಂಜಾನೆ ನಿಂತ್ರ ವಿಡಿಯೋನ ಮಾಡಿಲ್ಲ, ಈಗ ಮಾಡ್ಕೊಳಕತ್ತೀನಿ. ಎಲ್ಲ ಸ್ನಾನ ಮಾಡೀನಿ, ಎಲ್ಲ ಆಗೈತಿ. ಈಗ ಊಟ ಮಾಡಿ ಚಪಾತಿ ಮಾಡ್ಕೊಂಡು ಹಂಗಾಗಿ ನಮಿತ ಬಂದು ನೀರಾಗ ಆಟ ಆಡಕತ್ತಲ್ಲ ನಾವು. ಇವತ್ತಿನ ವಿಡಿಯೋ ಈಗ ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ್. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈಕೇನು ತಿಕ್ಕೊಂತನ ವಿಡಿಯೋ ಮಾಡಕತ್ತಾಳ ಅನ್ಕೋಬೇಡ್ರಿ. ಸ್ಟಾರ್ಟ್ ಮಾಡಿದ್ರೆ ಆಯ್ತು ಅಂತ ಮಾಡಾಕತ್ತೀನಿ. ಈಗ ಬೆಳಿಗ್ಗೆಯಿಂದ ಪುರ್ಸೊತ್ತಿಗೆ ಇದ್ದಿದ್ದಿಲ್ಲ.
ಹಾ,
ಒಂದು ಸ್ವಲ್ಪ ತಿಕ್ಕಿ ಊಟ ಮಾಡಿಸ್ಬೇಕು ನಾವ್ಯಾಗ. ಫಸ್ಟ್ ಅಕ್ಕಿಗೆ ಊಟ ಮಾಡಿಸ್ಬಿಡ್ತೀನಿ ನಾನು.
ಅವೇನ್ ನನ್ರಿ ತಗೋಬಿಟ್ಟಾನೆ.
ನೋಡ್ರಿ, ಈಗ ಇವನ್ನೆಲ್ಲ ತೊಳೆದು ನೆನೆ ಹಾಕೀನಿ. ಹುರುಳಿಕಾಳು ನೆನೆ ಹಾಕೀನಿ ಸಾಂಬಾರಿಗೆ ಪಲ್ಯಕ್ಕೆ ಅಂತ ಹೇಳ್ಬಿಟ್ಟು. ಈಗ ನಾಷ್ಟ ಮಾಡಬೇಕು. ನಮ್ಮ ಮನೆಯವರು ಬೇಗ ಹೋದರು, ಹಾಗಾಗಿ ನಾಷ್ಟ ಮಾಡಲಿಲ್ಲ. ಈಗ ನಮಗೆ ಮಾಡ್ಕೋಬೇಕು ಮೂರು ಮಂದಿಗೆ. ನಮಿತಾ ಸ್ಕೂಲಿಗೆ ಹೋಗಿಲ್ಲ ಇವತ್ತು, ಯಾಕಂದ್ರೆ ಆಕೆಗೆ ಜ್ವರ ನೆಗಡಿ ಬಂದೈತಿ. ನೋಡ್ರಿ, ನಮ್ಮ ನವ್ಯ ಇನ್ನೂ ಎದ್ದಿಲ್ಲ ಇವತ್ತು. ಟೈಮ್ ನೋಡ್ರಿ ಎಷ್ಟಾಗೈತಿ, 9:26 ಬಂದೈತಿ ಟೈಮ್. ಇನ್ನೂ ಎದ್ದಿಲ್ಲ. ದಿನಾಲು ಎಷ್ಟು ಗಂಟೆ ಕೇಳ್ತಿದ್ಲಂದ್ರೆ 6 ಗಂಟೆ 7 ಗಂಟೆಗೆ ಎದ್ದು ಬಿಡ್ತಿದ್ಲು. ಇವತ್ತು ಸೌಂಡ್ ಇಲ್ಲ ನೋಡ್ರಿ ಮನ್ಯಾಗ, ಇನ್ನೂ ಮಕ್ಕೊಂಡ. ಜೋರಾಗಿ ಮಾತಾಡಿ ಮತ್ತೆ ಎದ್ದೇಳ್ತಾ. ಅವ್ರ ತಮ್ಮರ ಬಾಯಿಗೆ ಎದ್ದು ಬಿಡ್ತಿದ್ಲು. ಹಾಗಾಗಿ ಇವತ್ತು ಅವ್ರು ಹೋಗ್ಯಾರ, ನಿನ್ನ ರಾತ್ರಿನಾಗ ಹೋದ್ರು ಅವರು. ಹಾಗಾಗಿ ಇನ್ನೂ ಮಕ್ಕೊಂಡ, ಮಕ್ಕೊಲ್ಲನ್ ಸುಮ್ಮನೆ ಬಿಟ್ಟೀನಿ. ಈಗ ನಾನು ನಾಷ್ಟಕ್ಕೆ ರೆಡಿ ಮಾಡ್ತೀನಿ. ಅವ್ರು ಎದ್ದೇಳೋದ್ರೊಳಗೆ ಉಪ್ಪಿಟ್ಟು ಮಾಡ್ಬೇಕಂತ ಮಾಡೀನಿ. ಉಪ್ಪಿಟ್ಟು ಮಾಡಿಕೊಂಡು ತಿಂತೀವಿ.